ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಆಗಸ್ಟ್ ಹದಿನೇಳು. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವ ರಾಜ್ಯಪಾಲರ ನಡೆ ವಿರುದ್ಧ ಇಂದು ಮೈಸೂರಿನ ಸಿದ್ಧಾರ್ಥ ನಗರದಲ್ಲಿರುವ ಕನಕ ಭವನದಲ್ಲಿ ಕರ್ನಾಟಕ ಪ್ರದೇಶ ಕುರುಬರ ಸಂಘ ಮತ್ತು ಶೋಷಿತ ಸಮುದಾಯದ ಮುಖಂಡರ ಸಭೆ ನಡೆಯಿತು. ಇಂದು ನಗರದ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಿಂದ ಪುರಭವನದವರೆಗೂ ಪಂಜಿನ ಮೆರವಣಿಗೆಯನ್ನು ನಡೆಸಿ ನಂತರದ ದಿನಗಳಲ್ಲಿ mysuru ಬಂದ್ಗೂ ಕರೆ ನೀಡುವುದಾಗಿ ಸಭೆಯಲ್ಲಿ ಎಚ್ಚರಿಕೆ ನೀಡಿದರು. ಈ ಸಭೆಯಲ್ಲಿ ಮತ್ತು ಪಂಜಿನ ಮೆರವಣಿಗೆಯಲ್ಲಿ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಮಾಜಿ ಅಧ್ಯಕ್ಷರಾದ ಬಿ ಸುಬ್ರಹ್ಮಣ್ಯ, ಉಪಾಧ್ಯಕ್ಷರಾದ ಜೆ ಗೋಪಿ, ಮುಖಂಡರಾದ ಎಂ ಶಿವಣ್ಣ, ಕೆಪಿಸಿಸಿ ಸದಸ್ಯರಾದ ಭಾಸ್ಕರ್, ಕೆಪಿಸಿಸಿ ಕಾರ್ಯದರ್ಶಿ ಶ್ರೀಪಾಲ್, ರವಿ ಎಸ್ ನಾಯಕ್, ಹಿಂದುಳಿದ ವರ್ಗಗಳ ಜಾಗೃತಿ ವೇದಿಕೆಯ ಅಧ್ಯಕ್ಷರಾದ ಕೆಎಸ್ ಶಿವರಾಮು, ಬಸವರಾಜ್ ಬಸಪ್ಪ, ಎಪಿಎಂಸಿ ಮಾಜಿ ಅಧ್ಯಕ್ಷರಾದ ಬಸವರಾಜು, ಕುರುಬಾರಳ್ಳಿಯ ಮುಖಂಡರಾದ ಅಪ್ಪುಗೌಡ, ಜವರೇಗೌಡ, ಮಹೇಂದ್ರ ಕಾಗಿನೆಲೆ, ಮಾದೇಶ್ ಶಿವಣ್ಣರವರು ಸೇರಿದಂತೆ ಶೋಷಿತ ಸಮುದಾಯದ ನಾಯಕರು, ಅಹಿಂದ ಮುಖಂಡರು ಮತ್ತು ಸಿದ್ದರಾಮಯ್ಯನವರ ಅಭಿಮಾನಿಗಳು ಭಾಗವಹಿಸಿದ್ದರು.
ಪ್ರಾಮಾಣಿಕವಾಗಿ
ಬೆಂಕಿ ಎಷ್ಟು ಪವಿತ್ರವಾಗಿದೆಯೋ ಸಿದ್ದರಾಮಯ್ಯ ಅಷ್ಟೇ ಪವಿತ್ರವಾಗಿದ್ದಾರೆ. ಬೆಂಕಿ ಮೇಲೆ ಪ್ರಮಾಣ ಮಾಡ್ತಾ ಇದ್ದಾರೆ, ಅಷ್ಟೇ ಪವಿತ್ರವಾಗಿದ್ದಾರೆ ಸಿದ್ದರಾಮಯ್ಯನವರು. ಅಪವಿತ್ರ ಮಾಡ್ತಾ ಇದ್ದಾರೆ. ನಾವು
ಪ್ರಚಾರ ಮಾಡಿ ರಾಜ್ಯ ಸರ್ಕಾರದ
ಕೇಂದ್ರ ಸರ್ಕಾರ ವಿರುದ್ಧ, ರಾಜ್ಯಪಾಲರ ವಿರುದ್ಧ ನಾವು ಬೆಂಕಿ ಹಚ್ಕೋತೀವಿ. ನಾವು ಸಾಯಕ್ಕೂ ಸಿದ್ಧವಾಗಿದ್ದೀವಿ. ನಾವು ಸಾಯಕ್ಕೂ ಸಿದ್ಧವಾಗಿದ್ದೀವಿ.
ಶಾಂತಿಗೂ ಜೈ, ಕ್ರಾಂತಿಗೂ ಸೈ.
ಹೋಗ್ತಾ ಯಾರು ಹೋಗಬೇಡಿ, ಸೈಲೆಂಟ್ ಆಗಿರಿ. ಮೌನ ಮೆರವಣಿಗೆ.
ನೋಡಿ, ಪೀಸ್ಫುಲ್ ಆಗಿದೆ. ಏನ್ ಮಾಡೋದಪ್ಪ, ಬೀಗ ಹಾಕೈತೆ.
ಬೀಗ ತೆಗಿಬೇಕು, ಇಲ್ಲ ಬೀಗ ಹೊಡಿಬೇಕು. ತೆಗಿಲಿಲ್ಲ ಅಂದ್ರೆ ಹೊಡೆಯೋದ. ಅಲ್ಲಿ ಆಫೀಸರ್ಗಳಿದ್ದಾರೆ, ತರಿಸಿ.
ಬರ್ತಾರಂತ ಎಲ್ಲ ಬೆಂಕಿಗಳು ತಲೆ ಮೇಲೆ ಸುಟ್ಬಿಡೋದು, ಕತ್ಕಿತ್ಬಿಡೋದು.
ಬೆಂಕಿ ಹಚ್ಕೊಂಡ್ರೆ ಸರಿನೇ, ಬೆಂಕಿ ಬಿದ್ದಲ್ಲ, ಬೆಂಕಿ ಹಚ್ಕೊಂಡ್ರೆ ಸರಿನೇ.
ಹೋರಾಟ, ಶಾಂತಿಯುತವಾದ ಹೋರಾಟ, ನಾಳೆ ಉಗ್ರವಾದ ಹೋರಾಟ, ಇನ್ನು ಹೋರಾಟ.
ಸೋಮವಾರ ಹೋರಾಟ.
ಹೋರಾಟ ನಾಳೆ ಆದ್ರೆ ಮೈಗೆ ಎತ್ಕೊತೀವಿ. ರಾಜ್ಯದ ಬೆಂಕಿ ಜ್ವಾಲೆ ಇಲ್ಲೇನೆ ಮೈ ಮೈಗೆ ಎಲ್ಲ ಸಾಯ್ಬೇಕಾಯ್ತದೆ.
ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಮಾತ್ರ ಆಗಿರೋ ಅವಮಾನ ಅಲ್ಲ, ಮುಂದಿನ ದಿನಗಳಲ್ಲಿ ನೀವು ಸುಧಾ ಒಂದು ಅಧಿಕಾರದ ಕೂರ್ಬಹುದು, ಇಲ್ಲ ಇಲ್ಲಿರೋರು ಯಾರಾದ್ರೂ ಕೂರ್ಬೋದು. ಅವತ್ತು ಸಮಸ್ಯೆ ಬಂದಾಗಲೂ ಯಾರು ನಿಮ್ಮ ಹಿಂದೆ ನಿಲ್ಲಲ್ಲ. ಇವತ್ತು ನಾವು ಗಟ್ಟಿಯಾಗಿ ನಿಂತ್ರೇನೆ ಮುಂದಿನ ದಿನಗಳಲ್ಲಿ ಅಹಿಂದ ಮತ್ತು ಶೋಷಿತ ವರ್ಗದ ಭವಿಷ್ಯ ರಾಜಕೀಯದಾಗಿರ್ಲಿ ಮತ್ತೊಂದಾಗಿರ್ಲಿ ನಮ್ಮ ನಮ್ಮ ಕೈಯಲ್ಲೇ ಇರ್ತದೆ. ನಾವು ಇವತ್ತು ಎದುರುಗಡೆ ನನ್ನನ್ನು ಕರೀಲಿಲ್ಲ, ನನ್ಗೆ ಹಿಂದೆ ಹಾಕಿದ್ರು ಅಂತ ಹೋದ್ರೆ ಈಗಾಗಲೇ ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷ ಆಗೈತೆ. ನಾವು ಇವತ್ತು ನಮ್ಮನ್ನು ಮುಂದೆ ಕರೀಲಿಲ್ಲ ಹಿಂದೆ ಕರೀಲಿಲ್ಲ ಅನ್ನೋದೇ ಆಗ್ತೈತೆ. ಮತ್ತೆ ಯಾರು ಸುಧಾ ಸ್ವಾರ್ಥಕ್ಕಾಗಿ ಅಲ್ಲೊಂದ್ ಕಡೆ ಇಲ್ಲೊಂದ್ ಕಡೆ ಮಾಡಕ್ ಹೋಗ್ಬೇಡ್ರಿ. ಇದು ನಮ್ಮ ಸಮಾಜದ ನಾಯಕ ಅಂತಲ್ಲ, ಈ ಭಾರತ ದೇಶದಲ್ಲಿ ಅದರಲ್ಲಿ KARNATAKAದಲ್ಲಿ ಒಬ್ಬ ಹಿಂದುಳಿದ ನಾಯಕ ಎರಡನೇ ಬಾರಿಗೆ ಮುಖ್ಯಮಂತ್ರಿಯಾಗಿ ಕೊಟ್ಟಂತ ಮಾತುಗಳನ್ನ ನುಡಿದಂತೆ ನಡೀತಾ ಇರೋಂಥ ಒಬ್ಬ ಏಕೈಕ ದೇಶದಲ್ಲಿ ಮುಖ್ಯಮಂತ್ರಿ ಇದ್ರೆ KARNATAKA ರಾಜ್ಯದಲ್ಲಿ ಸಿದ್ದರಾಮಯ್ಯನೇ ಮೊದಲನೆಯವರು. ಇಷ್ಟೆಲ್ಲ ಕೆಲಸಗಳನ್ನ ಮಾಡಿ ನಮಗಾಗಿ ಅವರು ಪ್ರಾಣತ್ಯಾಗ ಮಾಡಿ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ರು ಸುಧಾ ಅವರಿಗೆ ಕೆಲಸ ಕಾರ್ಯಕ್ರಮಗಳನ್ನ ಮಾಡಕ್ಕೆ ಬಿಡದಂತೆ ಅವರ ಮೇಲೆ ಈ ದೇಶದಲ್ಲಿ ಹನ್ನೊಂದು ವರ್ಷಗಳ ಹಿಂದೆ ಬಂದಂತ ಒಂದು ಕೇಂದ್ರ ಸರ್ಕಾರ ಏನು ಮೋದಿ ಸರ್ಕಾರ ಅಂತಿದೆ, ಅಂದು ಬಂದಾಗಿಂದ ಇಲ್ಲಿಯವರೆಗೆ ನಮ್ಮ ಭಾರತ ದೇಶಕ್ಕೆ ಎರಡೆರಡು ಸಂವಿಧಾನಗಳಾದವು. ಒಂದು ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ. ಆ ಸಂವಿಧಾನದಲ್ಲಿ ಭಾರತ ದೇಶ ಎಪ್ಪತ್ತ ಅರವತ್ತೆಂಟು ವರ್ಷಗಳ ನಡ್ಕೊಂಡ್ ಬಂದಿದ್ದೀವಿ, ಬಂದು ಹನ್ನೊಂದನೇ ವರ್ಷ ಆಯ್ತೈತೆ. ಆ ನಂತರದಿಂದಲೇ ಇವರು ಎರಡು ಎರಡನೇ ಸಂವಿಧಾನ ಬಂದ ನಂತರ ಅಹಿಂದ ವರ್ಗಗಳಿಗೆ ಮತ್ತೆ ಬಹಳ ನಮ್ಮ ಸಮಾಜಕ್ಕೆ ತೊಂದರೆಗಳನ್ನು ಆಗ್ತಾ ಐತೆ. ಇವತ್ತು ನೋಡ್ರಿ, ರಾಜ್ಯಪಾಲರಿಗೆ ಪ್ರಾಸಿಕ್ಯೂಷನ್ಗೆ ಹತ್ತು ತಿಂಗಳಿಂದ ಐನೂರ ಐವತ್ತು ಎಕರೆ ಜಮೀನು ಇದಾಗಿದೆ ಅಂತ ಮಾಡಿದ್ದಾರೆ ಅಂತೇಳಿ ಲೋಕಾಯುಕ್ತದವ್ರು ಕೊಟ್ಟಿರೋದು. ಯಾರೋ ಬೀದಿ ಲೋಕ ಅಂತ ಇವನು ಯಾರೋ ಅಬ್ರಾಹಂ ಅಂತ ಕೊಟ್ಟಂತರ ಫೋರ್ ಟ್ವೆಂಟಿ ಎಲ್ಲ ಕೊಟ್ಟಿರೋದು. ಕೊಟ್ಟಂತವ್ರು ಲೋಕಾಯುಕ್ತದವರು. ಹತ್ತು ತಿಂಗಳಿಂದ ಬಂದೈತೆ, ಧೂಳು ಹಿಡಿತಾ ಇದೆ, ಅದ್ರ ಬಗ್ಗೆ ಕೇಳೋರಿಲ್ಲ. ಜೊಲ್ಲೆಯವರು ಮೊಟ್ಟೆ ಹಗರಣದಲ್ಲಿ ಒಂದೂವರೆ ವರ್ಷಗಳಾಯ್ತು. ಇದೇ ಕಾಂಗ್ರೆಸ್ನವರು ಕೊಟ್ಟಂತ ಇದನ್ನ ಇವತ್ತು ಗಂಟನೂ ಏನಾಗಿದೆ ಅಂತ ಹೇಳ್ತಾ ಇಲ್ಲ. ಇಪ್ಪತ್ತಾರನೇ ತಾರೀಕು ಕೊಟ್ಟಂತ ಒಂದು ಅಬ್ರಾಹಂ ಅಂತ ಒಬ್ಬ ವ್ಯಕ್ತಿ ಅವನು ಯಾರು ಏನು ಅಂತ ನಿಮ್ಗೆಲ್ಲ ನಾನು ನಿನ್ನೆಲೆ ಏನು ಹೇಳ್ಬೇಕಾಗಿಲ್ಲ. ಅವನೊಬ್ಬ ಆರ್ ಎ ಆರ್ ಟಿ I ಕಾರ್ಯಕರ್ತನಾಗಿ ಅವನೆಲ್ಲೂ ದಾಖಲಾತಿ ತಗೊಂಡವನಲ್ಲ. ದಾಖಲಾತಿಗಳನ್ನ ಯಾರೋ ಕೊಟ್ಟು ಅವನ ಕೈಲಿ ಮಾಡಿಸಿದಂಥದ್ದು. ಅವನು ಇಪ್ಪತ್ತಾರನೇ ತಾರೀಕು ಸಂಜೆ ಕೊಡ್ತಾನೆ, ರಾತ್ರಿ ಹತ್ತುವರೆ ಒಳಗೇನೆ ನೋಟಿಸ್ ಸರ್ವ್ ಮಾಡ್ತಾರೆ ಒಬ್ಬ ಮುಖ್ಯಮಂತ್ರಿಗಳಿಗೆ, ಅಧಿಕಾರದಲ್ಲಿರೋಂಥ ಒಬ್ಬ ಹಿಂದುಳಿದ ಅಹಿಂದ ಮುಖಂಡನಿಗೆ ನೋಟಿಸ್ ಸರ್ವ್ ಮಾಡಕ್ಕೆ ಹೇಳ್ತಾರೆ. ಸರ್ವ್ ಮಾಡಿ ಅವರು ಇಪ್ಪತ್ತೇಳನೇ ತಾರೀಕು ದೆಹಲಿ ಬೆಂಗಳೂರು ಬಿಟ್ಟು ದೆಹಲಿಗೆ ಹೋಗಿ ಸೇರಿದವರು ಇದೇ ತಿಂಗಳು ಆರು ಏಳನೇ ತಾರೀಕಿಗೆ ನಮ್ಮ ಬೆಂಗಳೂರಿಗೆ ಬರೋದು. ಅಲ್ಲಿ ಅವರಿಗೆ ಅವರು ದೆಹಲಿನಲ್ಲಿದ್ದು ಯಾರು ಈ ರಾಜ್ಯದಿಂದ ಹೋಗಿ ಮಂತ್ರಿಗಳಾದ್ರೋ ಅವರು ಮತ್ತೆ ಒಂದು ಪಕ್ಷದ ಅಧ್ಯಕ್ಷರುಗಳು ಮತ್ತು ಬಿಜೆಪಿಯ ನಾಯಕರುಗಳು ಎಲ್ಲ ಸೇರಿ ಈ ರಾಜ್ಯಪಾಲರನ್ನ ಒಂದು ಮೀಟಿಂಗ್ ಅನ್ನ ಮಾಡಿ ಈ ಸಿದ್ದರಾಮಯ್ಯನವರಿಗೆ ಪ್ರಾಸಿಕ್ಯೂಷನ್ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿ ಅಲ್ಲಿಂದ ಈ ರಾಜ್ಯಪಾಲರಿಗೆ ಕಳಿಸಿದ್ದು. ರಾಜ್ಯಪಾಲ ಏನು ಎಲೆಕ್ಟೆಡ್ ಮೆಂಬರ್ ಅಲ್ಲ, ಈ ರಾಜ್ಯಪಾಲ ನಾಮಿನೇಟೆಡ್. ಈ ರಾಜ್ಯದಲ್ಲಿ ನಾಮಿನೇಟೆಡ್ ಮಾಡುವಂಥದ್ದು ನಮ್ಮ ಅಧ್ಯಕ್ಷರು. ಇವತ್ತು ನಾವು ಹೇಳ್ತಾ ಇರೋದೊಂದೇ, ನಮ್ಮ ಅಧ್ಯಕ್ಷ ನಮ್ಮ ದೇಶದ ಅಧ್ಯಕ್ಷರಿಗೆ ಈ ರಾಜ್ಯಪಾಲರನ್ನ ಇವತ್ತಿಂದನೇ ವಜಾ ಮಾಡ್ಬೇಕು. ಇವರನ್ನ ಇನ್ನು ಹೀಗೆ ಮುಂದೆ ಹೊರದರೆ KARNATAKAದಲ್ಲಿ ರಕ್ತಪಾತಗಳಾಗದಂತೂ ಗ್ಯಾರಂಟಿ. ಈ ರಕ್ತಪಾತಗಳೇನಾದ್ರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯಪಾಲರ ಹೊಣೆ ಅನ್ನೋದನ್ನ ಈ ಮೂಲಕ ತಮ್ಮಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಏನೆಲ್ಲ ಕಿರುಕುಳ ಕೊಡ್ತಾ ಇದ್ದಾರೆ, ರಾಜಕೀಯ ಷಡ್ಯಂತ್ರ ಮಾಡ್ತಿದ್ದಾರೆ ಗೊತ್ತಾಗಿದೆ. ಇವತ್ತು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ, ಮುಖ್ಯಮಂತ್ರಿ ಹುದ್ದೆ ನಿಲ್ಲಿಸಬೇಕು ಅಂತ ಹೇಳಿ ಬಿಜೆಪಿ ಜೆ ಡಿ ಎಸ್ ಹುನ್ನಾರ ಮಾಡ್ತಾ ಇದೆ. ಸೊ ಅದನ್ನ ಎದುರಿಸಿ ನಿಲ್ಲಿಸ್ಬೇಕು ನಿಲ್ಬೇಕಾಗಿದೆ. ಒಂದ್ ಕಡೆ ಕಾನೂನು ಹೋರಾಟನ ಸರ್ಕಾರ ಮಾಡುತ್ತೆ, ಬೀದಿ ಹೋರಾಟನ ನಾವು ಮಾಡ್ಬೇಕಾಗಿದೆ. ಸಿದ್ದರಾಮಯ್ಯ ಬೆಂಬಲಿಸಿದಂಗೆ ಏನು ಶೋಷಿತ ಸಮುದಾಯಗಳು, ಅಹಿಂದ ಸಮುದಾಯಗಳು ಇವತ್ತು ದೊಡ್ಡ ಮಟ್ಟದಲ್ಲಿ ಧ್ವನಿ ಎತ್ತಬೇಕಾಗಿದೆ. ಆ ಕಾರಣಕ್ಕೆ ಇವತ್ತಿನ ಕಾರ್ಯಕ್ರಮ ಏನು ಸುಬ್ಬಣ್ಣವ್ರು ಹೇಳಿದ್ದಾರೆ, ಏಳು ಗಂಟೆಗೆ ಮಧ್ಯಾಹ್ನ ಮೆರವಣಿಗೆ ನಾವೆಲ್ಲ ಅಲ್ಲಿ ಸೇರ್ಕೊಳ್ಳೋಣ. ಆಮೇಲೆ ಸೋಮವಾರ mysuru ಬಂದ್ ಮಾಡೋದು ಒಂದು ಈಗ ನಾವು ಮಾತ್ರ ಡಿಸೈಡ್ ಮಾಡೋಕ್ಕಾಗಲ್ಲ. mysuru ಬಂದ್ ಮಾಡಬೇಕು ಅಂದ್ರೆ ನಮಗೆ ಬಹಳಷ್ಟು ಸಂಘಟನೆಗಳ ಬೆಂಬಲ ಬೇಕಾಗ್ತದೆ. ಯಾಕೆ ಬಂದ್ ಕರೆ ಕೊಟ್ಮೇಲೆ ಅದು ಫೇಲ್ಯೂರ್ ಆಗಬಾರ್ದು. ಅದು ಫೇಲ್ಯೂರ್ ಏನಾಯ್ತು ಅಂದ್ರೆ ನಮ್ಗೇನೆ ಅವಮಾನ ಆಗ್ತದೆ, ಸಿದ್ದರಾಮಯ್ಯವ್ರಿಗೆ ಅವಮಾನ ಆಗ್ತದೆ. ಸೊ ಆ ಕಾರಣಕ್ಕೆ mysuru ಬಂದ್ನ ಸ್ವಲ್ಪ ನಾವು ಇನ್ನೂ ದೊಡ್ಡ ಮಟ್ಟದಲ್ಲಿ ಬೇಕಾದ್ರೆ ನಾಳೆ ಇನ್ನೊಂದು ಸಭೆ ಮಾಡೋಣ. ಸಭೆ ಮಾಡಿ ಎಲ್ಲರನ್ನೂ ಕರೆದಿ ಮೈಸೂರಿನ ಬಹಳಷ್ಟು ಥಿಯೇಟರ್ಗಳಿದೆ, ಚಾಲಕರ ಸಂಘ ಇದೆ, ಆಟೋ ಚಾಲಕ ಸಂಘ ಇದೆ, ಬಸ್ ಮಾಲೀಕರಿದೆ, ಇಂಥ ಹೋಟೆಲ್ ಮಾಲೀಕರ ಸಂಘ ಇದೆ, ಎಲ್ಲರನ್ನೂ ಕರೆದಿ ಅವ್ರ ಅವ್ರ ಅಭಿಪ್ರಾಯ ಅವರೆಲ್ಲ ಬೆಂಬಲ ತಗೊಂಡು ಮಾಡ್ಬೇಕಾಗ್ತದೆ. ಇಲ್ಲಾಂದ್ರೆ ಏಕಾಏಕಿ ನಾವು ಕರೆ ಕೊಟ್ಬಿಟ್ರೆ ಏನಾಗ್ತದೆ, ಕೆಲವ್ರು ಮಾಡ್ತಾರೆ, ಕೆಲವ್ರು ಮಾಡಲ್ಲ. ಅರ್ಧಂಬರ್ಧ ಬಂದಾಯ್ತು ಅಂತಂದ್ರೆ ಅದು ಅಷ್ಟ್ರ ಮಟ್ಟಿಗೆ ಸಂದೇಶ, ತಪ್ಪು ಸಂದೇಶ ಹೋಗ್ತದೆ. ಸೊ ಹಂಗಾಗಿ mysuru ಬಂದ್ ಬಗ್ಗೆ ಕರೆಕ್ಟ್ ಕರೆಕ್ಟ್ ನಿರ್ಧಾರ ತಗೊಳ್ಳಿ. ಸಂಜೆ ಏಳು ಗಂಟೆಗೆ ಏನ್ ಮಾಡ್ಬೇಕು ಅದನ್ನ ಮಾಡೋಣ. ಮತ್ತೆ ರಾಜ್ಭವನ್ ಚಾಲ ಮಾಡೋ ಚಾಲ ರಾಜ್ ರಾಜ್ಭವನ್ ಮುತ್ತಿಗೆ ಹಾಕ್ಬೇಕು ಅಂತ ಇದೆ, ಅದನ್ನ ನಾವು ನಿರ್ಧಾರ ಮಾಡೋಣ ಯಾವ ತರ ಮಾಡ್ಬೇಕು ಅಂತೇಳಿ. ಬೇರೆ ಬೇರೆ ಸಂಘಟನೆಗಳೆಲ್ಲ ಒಂದಿಷ್ಟು ಜನ ಇನ್ನೂ ಬರ್ತಾರೆ, ಅದು ತೀರ್ಮಾನ ಮಾಡೋಣ. ಒಟ್ಟಲ್ಲಿ ನಾವೆಲ್ಲ ಅಹಿಂದ ಸಂಘಟನೆ ಒಟ್ಟಾರೆಯಾಗಿ ಸಿದ್ದರಾಮಯ್ಯ ಸಾಹೇಬ್ರ ಬೆನ್ನು ನಿಲ್ ನಿಲ್ಲೋದ್ರ ಮೂಲಕ ಅವ್ರ ಅಧಿಕಾರ ಉಳಿಸ್ಕೋಬೇಕಾಗ್ತದೆ. ನಮ್ಮಲ್ಲಿ ಏನೇ ವೈಯಕ್ತಿಕ ಭಿನ್ನಾಭಿಪ್ರಾಯಗಳಿದ್ರು ಕೂಡ ಅದೆಲ್ಲ ಬದಿಗೊತ್ತಿ ಸಿದ್ದರಾಮಯ್ಯ ಸಾಹೇಬ್ರ ಪರವಾಗಿ ಈ ಸಂದರ್ಭದಲ್ಲಿ ನಾವು ಬೆನ್ನು ನಿಂತ್ಕೋಬೇಕು. ಆ ಆ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡೋಣ.
ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರಿಗೆ, ಎಲ್ಲ ಮಂತ್ರಿಮಂಡಲ ಸದಸ್ಯರಿಗೆ ಧನ್ಯವಾದಗಳನ್ನು ಅರ್ಪಿಸಬೇಕಾಗ್ತದೆ. ಯಾಕೆ ಅಂತ ಯಾಕೆ ಅಂತ ವಿಚಾರ ತಿಳಿರಿ. ಇವತ್ತು ಬೆಳಗ್ಗೆ ಹನ್ನೆರಡು ಗಂಟೆಯಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳು, ಮಂತ್ರಿಗಳೆಲ್ಲ ಒಂದು ಸಭೆ ಕರೆದು ಸಂಪೂರ್ಣವಾದ ಸಿದ್ದರಾಮಯ್ಯನವ್ರನ್ನ ರಾಜೀನಾಮೆ ಯಾವುದೇ ಕಾರಣಕ್ಕೂ ನಾವು ಕೊಡಿಸೋದಿಲ್ಲ, ಕೊಡುವಂತ ಅಗತ್ಯನೂ ಇಲ್ಲ. ಇಡೀ ಮಂತ್ರಿಮಂಡಲ, ಇಡೀ ಶಾಸಕಾಂಗದ ಪಕ್ಷದ ನಾಯಕರ ಪರವಾಗಿ, ಈ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯನವರ ಪರವಾಗಿ, ರಾಷ್ಟ್ರದ ಇಂಡಿಯಾ ಒಕ್ಕೂಟದ ಎಲ್ಲ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರ ಪರವಾಗಿ ಇವತ್ತು ನಿಂತಿದ್ದಾರೆ. ಆದ್ರಿಂದ ನಾವ್ಯಾರು ಧೃತಿಗೆಡುವಂತ ಅವಶ್ಯಕತೆ ಇಲ್ಲ. ಆದ್ರೆ ನಾವು ಧೃತಿಗೆಡುವಂತ ಕಾನೂನು ಚೌಕಟ್ಟಿನಲ್ಲಿ ಅವ್ರು ಏನ್ ಮಾಡ್ಬೇಕು, ಸರ್ಕಾರ ಮತ್ತೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಕೆಪಿಸಿಸಿ ಅದನ್ನ ಮಾಡ್ತಾರೆ. ಆದ್ರೆ ನಮ್ಮ ಹೋರಾಟ ಹೆಂಗಿರ್ಬೇಕಂದ್ರೆ ಬೇರೆ ಎಲ್ಲ ಜನಾಂಗದವ್ರನ್ನ ಕಟ್ಕೊಂಡು ನಾವು ಶಾಂತಿಯುತವಾದಂತಹ ಹೋರಾಟ ಒಂದೊಂದು ದಿನಕ್ಕೊಂದೊಂದು ದಿನಕ್ಕೊಂದೊಂದು ಹೋರಾಟವನ್ನು ನಾವು ರೂಪಿಸಬೇಕಾಗ್ತದೆ. ಆ ದಿಕ್ಕಿನಲ್ಲಿ ಎಲ್ಲರ ಅಭಿಪ್ರಾಯ ತೆಗೆದುಕೊಂಡು ತೀರ್ಮಾನ ತೆಗೆದುಕೊಳ್ಳೋದು ಒಳ್ಳೆಯದು.
ಇವತ್ತಿಗೆ ಹೇಳ್ಬೇಕು ಅಂದ್ರೆ ನಮ್ಮ ಹಿಂದುಳಿದ ವರ್ಗದಲ್ಲಿ ಬರೀ ಸಿದ್ದರಾಮಣ್ಣವ್ರು ಬರೀ ಒಂದು ಜನಾಂಗಕ್ಕೆ ಮಾಡಿ, ನಮ್ಮ ಹಿಂದುಳಿದ ವರ್ಗದಲ್ಲಿ ಎಲ್ಲ ಕೂಡ ಉದಾಹರಣೆಗೆ ಈಗ ನಮ್ಮ ಶ್ರೀನಿವಾಸ ಪ್ರಸಾದ್ ಅವರು, ನಮ್ಮ ಸಹೋದರರು ಎಲ್ಲ ಕೂಡ ಬಹಳ ಆತ್ಮೀಯರಾಗಿದ್ದಂಥವ್ರು. ಅವ್ರು ಯಾಕೆ ಚಿಂತನೆಗಳು ಅವ್ರದ್ದೇ ಬೇರೆ, ಅವ್ರದ್ದೇ ಅವ್ರದ್ದು ಬೇರೆ ಅಲ್ಲ, ಇವ್ರದ್ದು ಬೇರೆ ಅಲ್ಲ. ಇವತ್ತಿಗೆ ಅಂಥ ವ್ಯಕ್ತಿನ ನಾವೇನಾದ್ರು ಉಳಿಸ್ಕೊಳ್ಳಿಲ್ಲ ಅಂದ್ರೆ ನಾವು ಮುಂದಕ್ಕೆ ಮತ್ತೆ ಇನ್ನೊಬ್ಬರು ಬೆಳೆಸೋಕ್ಕಾಗಲ್ಲ. ಈಗ ನಾವಿಲ್ಲಿ ಇಷ್ಟೆಲ್ಲ ಕಷ್ಟಪಟ್ಟು ಐವತ್ತು ವರ್ಷ ಎಲ್ಲ ಶ್ರಮ ಬಿದ್ದು ಮಾಡಿ ನಾವು ಸಿದ್ದರಾಮಣ್ಣ ಅಂತ ಒಬ್ಬ ಲೀಡರ್ಶಿಪ್ಪಿಗೆ ಸಿಕ್ಕಿದೆ. ಇದನ್ನ ಕಳ್ಕೊಳ್ಳೋದು ಸುಲಭ, ಗಳಿಸೋದು ಕಷ್ಟ. ಅವ್ರು ಯಾಕಂದ್ರೆ ಅವ್ರು ಯಾವತ್ತೇ ಆಗಲಿ ಒಂದು ವರ್ಗಕ್ಕೆ ಮಾಡಿದವ್ರು. ಅವ್ರ ಚಿಂತನೆಗಳೆಲ್ಲ ತಗೊಂಡ್ರೆ ಎಲ್ಲ ದಲಿತರು, ಹಿಂದುಳಿದ ವರ್ಗ ಎಲ್ಲರಿಗೂ ಕೂಡ ಅವರು ಅವ್ರ ಪ್ರತಿನಿತ್ಯ ನೋಡಿ ಅವ್ರ ಚಿಂತನೆಗಳೆಲ್ಲ ಅದ್ರ ಮೇಲೆ ಇರ್ತದೆ. ಅದರಿಂದ ನಾವೇನ್ ಮಾಡ್ಬೇಕೀಗ, ಈಗ ನಾವು ಅವರು ಅವರ ಅಧಿಕಾರ ಉಳಿಬೇಕು ಅಂದ್ರೆ ನಾವುಗಳು ಎಲ್ಲ ಹೋರಾಟಕ್ಕೂ ಸಿದ್ಧವಾಗಿ ಬರ್ಬೇಕು. ಈ ಹೋರಾಟಕ್ಕೆಲ್ಲ ನಮ್ಮ ಕಡೆ ಎಲ್ಲ ಸಿದ್ಧವಾಗಿದ್ದಾರೆ. ನಾವು ಯಾವ ರೀತಿ ಅಂತ ಯೋಜನೆ ರೂಪಿಸ್ಕೋಬೇಕು. ಆ ಯೋಜನೆ ಒಂದ್ ಸರಿ ಇದ್ರೆ ಏನಾರು ಆಗುತ್ತೆ. ಅದಕ್ಕೆ ಈಗ ತುರ್ತಾಗಿ ಎಲ್ಲ ಬಂದಿದ್ದೀವಿ. ಬಂದಾಗ ನಾವೇನ್ ಮಾಡ್ಬೇಕು, ಪ್ರತಿಯೊಬ್ಬರು ಕೂಡ ಅವರವರ ಜನಾಂಗದಿಂದ ಎಲ್ಲರಿಗೂ ಕೂಡ ಸೇರಿಸಿ ನಾವು ನೀವು ಮಾಡಿರ್ತಕ್ಕಂಥ ಯಾವುದೇ ಒಂದು ಕಾರ್ಯಕ್ರಮಕ್ಕೆ ನಾವು ಹೆಚ್ಚಿನ ರೀತಿಯಲ್ಲಿ ಸೇರಿ ಅದನ್ನು ಯಶಸ್ವಿಗೊಳಿಸ್ಬೇಕು. ಅದು ಮುಖ್ಯವಾಗಿ. ಇಲ್ಲ ಮೈಸೂರಲ್ಲಿ ಇಷ್ಟು ಸಾವಿರ ಜನ ಸೇರಿ ಸಿದ್ದರಾಮಯ್ಯನವರ ಪರವಾಗಿ ಇಂಥ ಒಂದು ಹೋರಾಟ ಮಾಡಿದ್ರು ಅಂದ್ರೆ ಅವ್ರಿಗೂ ಕೂಡ ಒಂದು ಪ್ರತಿಷ್ಠೆ ಕುಳಿತದೆ. ಈಗ ಹೇಳಿದ ತಕ್ಷಣಕ್ಕೆ ಸಿದ್ದರಾಮಯ್ಯನವ್ರು ತೆಗೆಯಂತ ಮಟ್ಟದಲ್ಲಿ ಇಲ್ಲ. ಈಗ ಏನಾಗಿದೆ, ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ ಅವ್ರು. ಇವತ್ತು ನಾವು ಟಿವಿ ನೋಡಿದ ಮಧ್ಯಾಹ್ನ ನೋಡಿ ನಮಗೆ ಅಷ್ಟು ಬೇಸರ ಆಗ್ಬಿಟ್ಟಿದೆ. ಇವತ್ತು ಯಾರು ಒಂದು ಮೀಟಿಂಗ್ ಮಾಡೋದು ಸಾಕು ಅಂತಿದೆ. ಸದ್ಯಕ್ಕೆ ನಾವು ಸುಬ್ಬಣ್ಣವ್ರಿಗೆ ಸಹ ಫೋನ್ ಮಾಡಿದ್ರು, ಮಾಡಿದ ತಕ್ಷಣ ಬಂದು ಆ ಟಿವಿಲಿ ನೋಡಿದಂತ ಸಿದ್ದರಾಮಣ್ಣವ್ರು ಕೂಡ ಬಹಳ ಬೇಸರ, ಅವರು ಕೂಡ ಹೇಳಿದ್ದಾರೆ. ಕುಮಾರಸ್ವಾಮಿ ಮೇಲೆ ಆದಾಗ ಅದನ್ನು ತಗೊಳ್ಳಿಲ್ಲ, ಜನಾರ್ದನ್ ರೆಡ್ಡಿ ಮೇಲೆ ಆದ್ರೆ ಯಾವ್ದು ಆದಾಗ ಅವ್ರ ಮೇಲೆ ಇದು ಮಾಡಲಿಲ್ಲ, ಆ ನಮ್ಮ ಕೈಗಾರಿಕಾ ಮುರುಗೇಶ್ ನಿರಾಣಿ ಮೇಲೆ ಆದದ್ದು ಯಾವ್ದಕ್ಕೂ ಕೊಟ್ಟಿಲ್ಲ. ನಂದು ಒಬ್ಬಂದು ಯಾಕೆ ನೀವು ಪ್ರಾಸಿಕ್ಯೂಷನ್ ಕೊಡ್ತೀರಾ ಅಂತ ಕೇಳೋದು. ಇವತ್ತಿಗೆ ಡೆಲ್ಲಿಯಿಂದಲೂ ಕೂಡ ದೆಹಲಿಯಿಂದಲೂ ಕೂಡ ಎಲ್ಲ ಹಿರಿಯ ವಕೀಲರೆಲ್ಲ ಬಂದು ಇವತ್ತು ಸಭೆ ಸಮಾರಂಭ ಮಾಡ್ತಿದ್ದಾರೆ, ಚರ್ಚೆ ಮಾಡ್ತಾರೆ. ಆ ಮಾಡಿದಂಥ ಸಂದರ್ಭದಲ್ಲಿ ಬಹುಶಃ ಅವ್ರು ಏನ್ ಮಾಡ್ತಿದ್ದಾರೆ, ರಾಜ್ಯಪಾಲರನ್ನ ಕಟ್ಕಟೆ ಕರೆಸ್ಬೇಕು ಅವ್ರನ್ನ ಅಂತ ನಿಲ್ಲಿಸ್ಬೇಕು ಅಂತ ಮಾಡ್ತಿದ್ದಾರೆ. ಅವ್ರು ಏನು ಸುಮ್ಮನೆ ಕೂತಿಲ್ಲ, ಅವ್ರು ಪೂರಕವಾಗಿ ನಮ್ಮ ಜನ ನಿಂತಪ್ಪ, ನಾನಿಂತ ಒಳ್ಳೆ ಕೆಲಸ ಮಾಡಿದಾಗ ನಮ್ಮ ಹಿಂದುಳಿದ ವರ್ಗ ಎಲ್ಲ ಪೂರ್ತಿ ನಿಂತು, ದಲಿತರೆಲ್ಲ ನಿಂತು ನನಗೆ ಸಹಾಯ ಮಾಡಿದ್ರು ಅಂತ ಅವ್ರಿಗೆ ಇನ್ನಷ್ಟು ಹುಮ್ಮಸ್ಸು ಬರೋಕ್ಕೆ ನಾವೆಲ್ಲ ಒಳ್ಳೊಳ್ಳೆ ಯೋಜನೆಗಳು ಹಾಕೊಂಡು ಹೋರಾಟ ಮಾಡಬೇಕು. ದಯವಿಟ್ಟು ಆ ಹೋರಾಟ ಮಾಡ್ಬೇಕಾದ್ರೆ ಕುಳಿತು ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು, ಈ ಜನಗಳು ಬರಕ್ಕೆ ತಯಾರಿದ್ದಾರೆ. ನಮ್ಮಲ್ಲಿ ಯೋಜನೆಗಳು ಹಾಕೊಳ್ಳೋಕೆ ನಾವು ಸಿದ್ಧವಾಗಿರ್ಬೇಕು. ಈಗ ನೀವು ಯಾವ ರೀತಿ ಹೇಳ್ತೀರ ಆ ರೀತಿ ನಾವೆಲ್ಲ ಸಂಘಟನೆ, ನಾವೇನೇ ಆಗಲಿ ನಮ್ಮ ಕೈಯಿಂದ ಐದು ಸಾವಿರ ಹತ್ತು ಸಾವಿರ ಜನ, ನೀವು ಎಷ್ಟು ಸಾವಿರ ಜನ ಹೇಳ್ತೀವೋ ಅಷ್ಟೇ ಅಷ್ಟು ಸಾವಿರ ಜನ ಸಂಘಟಿಸಕ್ಕೆ ನಾವು ಇದ್ದೀವಿ. ದಯವಿಟ್ಟು ನೀವು ನಮಗೆ ಯಾವ ರೀತಿ ಮಾಡಬೇಕು ಅಂತ ಒಂದೇ ಒಂದು ಒಂದು ನಮಗೆ ಒಂದು ನಿರ್ದೇಶನ ಕೊಡಿ. ನಾವು ಅದನ್ನು ಸೇರಿಸಿ ಜನಗಳನ್ನಂತೂ ನಾವು ಸೇರ್ಸಕ್ಕೆ ನಮ್ಗೆ ನಮ್ಮ ಜವಾಬ್ದಾರಿ ನೀವು ಮಾಡಿ. ಇದು ಖಂಡಿತವಾಗ್ಲೂ ನಾವೆಲ್ಲ ಜೊತೆಲಿ ಸೇರಿ ಎಲ್ಲ ಭಾಗದಲ್ಲೂ ನಿಲ್ಲೋಣ. ನಮ್ಮ ಸುಬ್ಬಣ್ಣವ್ರು ಈಗ ಸಂಜೆ ಸಂಜೆ ಪಂಚದ ಮೆರವಣಿಗೆ ಅಂದರು, ಇದನ್ನೇನಿದ್ರು ಈಗ ಮಾಡ್ಕೊಂಡಿದ್ದೆ ಪುನಃ ಮುಂದಿನ ಕಾರ್ಯಕ್ರಮ ಇದು ಒಂದಿನಕ್ಕೆ ನಿಲ್ಸಕ್ಕೆ ಹೋಗ್ಬಾರ್ದು. ಇದನ್ನ ಒಂದಿನ ಮಾಡ್ಬಿಟ್ಟು ಸುಮ್ಮನೆ ನಿಲ್ಲಿಸ್ಬಿಡೋದು ಬೇಡಿ. ಅದು ಸು ಅಟ್ಲೀಸ್ಟ್ ಒಂದು ವಾರನಾರು ನಡಿಬೇಕು ಈ ಕಾರ್ಯಕ್ರಮ. ಒಂದಿನ ಪಂಚದ ಮೆರವಣಿಗೆ, ಒಂದಿನ ಪ್ರತಿಭಟನೆ, ಇನ್ನೊಂದಿನ ಬೇರೆ ರೀತಿ ನಾವೇನಾದ್ರು ಒಂದು ಬೈಕ್ ರ್ಯಾಲಿನ ಮತ್ತೊಂದು ಒಂದು ವಾರ ಸತತವಾಗಿ ನಡೀಲಿ. ಆಗೇನಾಗ್ತದೆ ಅದು ಯಾವ ಇದೆಲ್ಲ ವಿಚಾರ ಹೋಗಿ ಇಲ್ಲಪ್ಪ ಸಿದ್ದರಾಮಯ್ಯ ಪರವಾಗಿ mysuru ಯಾಕೆ ಬೇರೆ ಎಲ್ಲಿ ಮಾಡಿದ್ರು ಅದು ಕೌಂಟ್ ಆಗೋದಿಲ್ಲ. ಸಿದ್ದರಾಮಣ್ಣವ್ರು ಹುಟ್ಟೂರು mysuru, mysuru ಜಿಲ್ಲೆ. ಈ mysuru ಜಿಲ್ಲೆಯಲ್ಲಿ ನಾವೇನು ಮಾಡ್ತೀವಿ ಅದು ಅವ್ರಿಗೆ ಪ್ರತಿಷ್ಠೆಯಾಗಿ ಬರೋದು. ಅವ್ರಿಗೂ ಕೂಡ ಮನಸ್ಸಲ್ಲಿ ಬರಬೇಕು, ಇಲ್ಲ ನಾವು mysuru ಜಿಲ್ಲೆಗೆ ನಾನು ಎಲ್ಲ ನಮ್ಮ ಹಿಂದುಳಿದ ವರ್ಗಕ್ಕೆ ದಲಿತರಿಗೆಲ್ಲ ಮಾಡಿದ್ದಕ್ಕೆ ನಮಗೂ ಕೂಡ ಅವ್ರಿಗೆ ಸಹಾಯ ಸಿಕ್ತು ಅಂತ ಅವ್ರಿಗೆ ಇನ್ನಷ್ಟು ಅವ್ರು ಕೆಲಸ ಮಾಡೋಕ್ಕೆ ಅವ್ರು ಸ್ಫೂರ್ತಿ ಬರಬೇಕು ಅಂತ ಹೇಳೋಕ್ಕೆ ನಾವುಗಳೆಲ್ಲ ನಿಂತು ಮಾಡೋಣ ಅಂತ ಹೇಳ್ಬಿಟ್ಟಿದೆ. ಇವತ್ತಿನ ಕಾರ್ಯಕ್ರಮ ತಾವೇನು ಹಾಕತ್ತೀರಾ ಮತ್ತೆ ಎಲ್ಲಿಂದ ಏನೇನು ಜನ ಕರೆಸ್ಬೇಕು ಅದನ್ನೆಲ್ಲ ರೂಪುರೇಷ ನನಗೆ ಕೊಡಿ. ನಾವೆಲ್ಲ ಕೂಡ ಚರ್ಚೆ ಮಾಡಿ ಎಲ್ಲ ಜೊತೆ ಒಂದು ಒಂದು ಲಕ್ಷ ಜನ ಸೇರಿಸ್ಬೇಕಂದ್ರೆ ನಾವು ಹತ್ತು ಸಾವಿರ ಜನ ಹತ್ತು ಜನ ಸೇರಿಸ್ಬಿಟ್ರೆ ಆಯ್ತು.
ರಾಜ್ಯಪಾಲರು ನಡೆದಂತ ನಡವಳಿಕೆ ನಿಮ್ಗೆಲ್ರಿಗೂ ಏನು ಹೇಳೋ ಅವಶ್ಯಕತೆ ಇಲ್ಲ, ನಿಮ್ಗೆಲ್ರಿಗೂ ಗೊತ್ತಾಗಿದೆ. ಆದ್ರೆ ಸಿದ್ದರಾಮಯ್ಯ ಸಾಹೇಬರನ್ನ ಮುಗಿಸಿದ್ರೆ KARNATAKAದಲ್ಲಿ ಮತ್ತೆ ನಮ್ಮ ಎದುರಾಳಿ ಯಾರು ಇಲ್ಲ ಅಂತ ಗೊತ್ತಾಗ್ಬಿಟ್ಟಿದೆ. ನಮ್ಮ ಎದುರಾಳಿ ಯಾರು ಇಲ್ಲ, ಸಿದ್ದರಾಮಯ್ಯ ಒಬ್ಬನೇ ಈ ರಾಜ್ಯದಲ್ಲಿ ನಮ್ಮನ್ನ ಎದುರಾಗಿ ನಿಂತ್ಕೊಳ್ಳಕ್ಕೆ. ಆ ಸಿದ್ದರಾಮಯ್ಯ ಒಬ್ಬನೇ ಮುಗಿಸಿದ್ರೆ ಇಡೀ ರಾಜ್ಯದ ಐದು ವರ್ಗವನ್ನ ಸರ್ವನಾಶ ಮಾಡ್ತೀವಿ ಅಂತ ಕೋಮುವಾದಿ ಬಿಜೆಪಿ ಕೇಂದ್ರ ಸರ್ಕಾರ ಇವತ್ತು ಹೊರಟಿದೆ. ನಿಮ್ಮೆಲ್ಲ ಅರ್ಥ ಮಾಡ್ಕೋಬೇಕು.
ಅಯ್ಯಪ್ಪ, ಎಂತ ನಿಷ್ಠಾವಂತ, ಎಂತ ಅವ್ರಿಗೆ ಇಂಥ ಕಾಲ ಬಂತಲ್ಲಪ್ಪ, ಎಂತ ಜನ ಇದ್ದಾರೆ. ಭಾಗ್ಯಗಳ ಸರದಾರ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು. ಆ ಭಾಗ್ಯಗಳನ್ನ ಪಡಿತಾ ಇರೋರು ಯಾರು? ಇವತ್ತು ಯಾರು ಕಂಪ್ಲೇಂಟ್ ಮಾಡ್ತಿದ್ದಾರೆ? ಅವ್ರ ಹೆಂಡತಿ ಮಕ್ಕಳು, ಆಯ್ತಾ? ನಾವೆಲ್ಲ ಸಿದ್ದರಾಮಯ್ಯ ಪರವಾಗಿ ಹೆಚ್ಚಿನ ರೀತಿಯಲ್ಲಿ ಸಂಘಟನೆ ಮಾಡಿ ಸಿದ್ದರಾಮಯ್ಯ ಸಾಹೇಬ್ರು ಸತ್ಯ ಹರಿಶ್ಚಂದ್ರ, ಸಿದ್ದರಾಮಯ್ಯ ಸಾಹೇಬ್ರು ಒಂದು ಕಪ್ಪು ಚುಕ್ಕೆನೂ ಇಲ್ಲದೆ ಇರೋಂಥ ಮಹಾನ್ ವ್ಯಕ್ತಿ. ಆ ವ್ಯಕ್ತಿಗೆ ಒಂದ್ ಯಾವಾಗ್ಲೂ ಸಿದ್ದರಾಮಯ್ಯ ಸಾಹೇಬ್ರು ಐದು ವರ್ಷ ಮುಖ್ಯಮಂತ್ರಿ ಆಗಿದ್ದಾಗ ಲಾಸ್ಟಲ್ಲಿ ಅವರು ಎಷ್ಟು ಸಂತೋಷವಾಗಿ ಏನು ಆಡಳಿತ ಮಾಡ್ತಾ ಇದ್ರು. ಈ ಸಲ ಮಾಡ್ಲಿಕ್ಕೆ ಎಲ್ಲ ಚುಚ್ತಾ ಇದ್ದಾರೆ, ಹಿಂದೆಯಿಂದ ನಿಂತ್ಕೊಂಡು ಚುಚ್ತಾರೆ, ಮುಂದೆಯಿಂದ ನಿಂತ್ಕೊಂಡು ಚುಚ್ತಾರೆ. ಆದ್ರೆ ಸಾಹೇಬನ್ನ ಮಾತ್ರ ಮಾಡೋದ್ ಬೇಡ. ನಾವು ಮೈಸೂರಿನ ಜನ, ನಾವೆಲ್ಲರೂ ಸೇರೋಣ, ಒಗ್ಗಟ್ಟಲ್ಲಿ ನಮ್ಮ ಸಾಹೇಬನ್ಗೆ ದಿನಾ ಒಂದೊಂದು ಪ್ರತಿಭಟನೆ ಮಾಡೋಣ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.